ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ. ದೆಹಲಿಯ ಸಂಸತ್ ಭವನದಲ್ಲಿ ಆರಂಭವಾಗಿರುವ ರಾಜಕೀಯ ವಿದ್ಯಮಾನ ತುರ್ತು ಪರಿಸ್ಥಿತಿ ರೂಪವನ್ನು ಬಿಜೆಪಿ ಖಂಡಿಸುತ್ತದೆ. ಕಾಂಗ್ರೆಸ್ ಸರ್ಕಾರ ಸಂವಿಧಾನ ರಕ್ಷಕರು ಎಂದು ಹೇಳಿಕೊಳ್ಳುವವರಿಂದ ಅಘೋಷಿತ ತುರ್ತು ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಸದಾನಂದ್ ಭಟ್ ನಿಡ್ಗೋಡ್ ಹೇಳಿದರು.
ದೀನದಯಾಳ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಘಟನೆಯಲ್ಲಿ ಅನಗತ್ಯವಾಗಿ ಸಿಟಿ ರವಿ ಅವರ ವಿರುದ್ಧ ಆರೋಪಿಸಲಾಗಿದೆ. ರವಿ ಅವರ ಮೇಲೆ ದೈಹಿಕ ಹಲ್ಲೆ ಮಾಡಿ ಅಕ್ರಮವಾಗಿ ಒಳ ಪ್ರವೇಶಿಸಿ ಸದನದಲ್ಲಿ ಬಂಧಿಸಿ ಕಾಂಗ್ರೆಸ್ ಸರ್ಕಾರ ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು. ಸಂವಿಧಾನ ರಕ್ಷಣೆ ಮಾಡುವುದು ಕಾಂಗ್ರೆಸ್ ಸರ್ಕಾರ ಎಂದು ಹೇಳುತ್ತಲೇ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ದಾರೆಂದು ಆರೋಪಿಸಿ ಸಂವಿಧಾನದ ನಡೆಯನ್ನ ಮುರಿಯುತ್ತಿದೆ. ಸಭಾಪತಿಗಳು ಎಲ್ಲ ವಿಡಿಯೋ ಮತ್ತು ಆಡಿಯೋ ರೆಕಾರ್ಡಿಂಗ್ ನೋಡಿ ಅಂತಿದ್ದಲ್ಲ ಎಂದು ಉಲ್ಲೇಖ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಕ್ಷದ ಶಾಸಕರು, ನಾಯಕರ ಮೇಲೆ ತೇಜೋವಧೆ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ದಾರೆಂದು ಹೇಳಿದರು.
ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಂತಹ ಘಟನೆ ಇದಕ್ಕೆ ಅತ್ಯಂತ ತಾಜಾ ಉದಾಹರಣೆ. ಮಾಜಿ ಮಂತ್ರಿಗಳು, ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾದಂತಹ ಮಾನ್ಯ ಸಿ ಟಿ ರವಿಯವರನ್ನು ಸದನದೊಳಗೆ ಆಕ್ಷೇಪಾರ್ಹ ಮಾತುಗಳನ್ನು ಆಡಿದ್ದಾರೆ ಅನ್ನುವಂತಹ ಕಾರಣವನ್ನು ಇಟ್ಟುಕೊಂಡು ಒಂದು ಕುಂಟು ನೆಪವನ್ನು ಮಾಡಿಕೊಂಡು ಸಿ ಟಿ ರವಿಯವರ ಮೇಲೆ ದೈಹಿಕವಾದಂತಹ ಹಲ್ಲೆ ಮಾಡುವಂತಹ ಪ್ರಯತ್ನದೊಂದಿಗೆ ಅವರನ್ನ ಅಕ್ರಮವಾಗಿ ಸದನದಿಂದ ಬಂಧಿಸಿಕೊಂಡು ಹೋಗ್ತಾ ಇರುವಂತಹದ್ದು ಕಾಂಗ್ರೆಸ್ ಪಾರ್ಟಿ ಇವತ್ತು ರಾಜ್ಯ ಸರ್ಕಾರ ಕಾನೂನನ್ನ ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನುವಂತಹದ್ದನ್ನ ರಾಜ್ಯ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾದಂತಹ ಸ್ಥಿತಿ ಒಳಗೆ ಇದೆ. ಸದನದೊಳಗೆ ಪ್ರತಿಯೊಬ್ಬ ಸದಸ್ಯನಿಗೆ ವಿಧಾನಸಭೆ ಒಳಗೆ, ವಿಧಾನ ಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಅಲ್ಲಿರುವಂತಹ ಸದಸ್ಯನಿಗೆ ಅವನಿಗೆ ಅವನದೇ ಆದಂತಹ ಹಕ್ಕುಗಳನ್ನ, ಅವನಿಗೆ ಅವನು ಯಾವ ರೀತಿಯ ನಡಾವಳಿಗಳು ಅನ್ನುವಂಥದ್ರ ಬಗ್ಗೆ ನಮ್ಮ ಸಂವಿಧಾನ ಸ್ಪಷ್ಟವಾದಂತಹ ನಿರ್ದೇಶನಗಳನ್ನ ನೀಡಿದೆ.
ಆಕ್ಷೇಪಾರ್ಹ ಪದ ರುಜುವಾತು ಇಲ್ಲವಾದರೂ ಬಂಧಿಸುವುದರ ಜೊತೆಗೆ ಕಾನೂನು ಪ್ರಕ್ರಿಯೆ ಮಾಡಿಲ್ಲ. ರಾತ್ರಿಯಿಂದ ಬೆಳಗ್ಗೆವರೆಗೆ ಜೀಪಿನಲ್ಲಿ ಓಡಾಡಿಸಿದ್ದಾರೆ. ನ್ಯಾಯಾಲಯವೂ ಕೂಡ ರಾಜ್ಯ ಸರ್ಕಾರಕ್ಕೆ ಮೊದಲ ಚಾಟಿ ಏನು ನೀಡಿರುವ ಮೂಲಕ ತಕ್ಕ ಉತ್ತರ ನೀಡಿದೆ ಎಂದರು. ಸ್ಪೀಕರ್ ಅನುಮತಿ ಇಲ್ಲದೆ ಪೊಲೀಸರು ಅಕ್ರಮ ಪ್ರವೇಶ ಮಾಡಿ ಬಂಧಿಸಿ ಎಫ್ಐಆರ್ ಮಾಡಿರುವುದನ್ನು ಖಂಡಿಸುತ್ತೇವೆ. ಅಭಿವೃದ್ಧಿ ಮಾಡಲಾಗದೆ ಜನರಿಂದ ತಿರಸ್ಕರಿಸಿದ ಸಂದರ್ಭದಲ್ಲಿ ಪಕ್ಷವನ್ನ ಎದುರಿಸಲು ಸಾಧ್ಯವಿಲ್ಲ ಎಂದು ಪ್ರಕರಣ ದಾಖಲಿಸುತ್ತಿದೆ. ರಾಜಕೀಯಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಕುಮಟಾ ಶಾಸಕ ದಿನಕರ ಶೆಟ್ಟಿ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿ ಅವರ ಚಾರಿತ್ರಿಕ ಹಗರಣ ಮಾಡುವುದನ್ನು ಖಂಡಿಸುತ್ತೇವೆ ಎಂದು ಹೇಳಿದರು.
ಅವೈಲೇಬಲ್ ಸೆಕ್ಷನ್ಗಳನ್ನ ಹಾಕಿ ಸದನದಿಂದ ಒಬ್ಬ ಶಾಸಕನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಆ ಶಾಸಕನಿಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದು ಮೂಲಭೂತವಾದಂತಹ ಏನು ಕಾನೂನಿನ ಪ್ರಕ್ರಿಯೆಗಳಿದ್ದಾವೆ ಅದನ್ನು ತಿಳಿಸೋದಿಲ್ಲ. ಜೊತೆಗೆ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು, ಅದನ್ನು ಮಾಡಿಸೋದಿಲ್ಲ. ಯಾವ ಕೋರ್ಟಿಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಅನ್ನುವಂಥದ್ದು ಇರ್ತದೆ, ಅದನ್ನು ಮಾಡೋದಿಲ್ಲ. ರಾತ್ರಿಯಿಂದ ಬೆಳಗುವರೆಗೆ ಇಡೀ ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಆ ಅಡ್ಡಾಡಿಸಿ ಕರ್ಕೊಂಡು ಹೋಗಿ ನಂತರದೊಳಗೆ ಇದನ್ನ ಬೆಂಗಳೂರಿಗೆ ಶಿಫ್ಟ್ ಆಗುವಂತಹ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಅದಕ್ಕೆ ಮಾನ್ಯ ಹೈಕೋರ್ಟ್ ನಿನ್ನೆ ಅತ್ಯಂತ ಸ್ಪಷ್ಟವಾದಂತಹ ರೀತಿ ಒಳಗೆ ರಾಜ್ಯ ಸರ್ಕಾರಕ್ಕೆ ಚಾಟಿ ಏಟು ನೀಡುವಂತಹ ರೀತಿ ಒಳಗೆ ಒಂದು ತೀರ್ಮಾನವನ್ನು ಕೊಡ್ತದೆ. ಅಕ್ರ ಅಕ್ರಮವಾಗಿ ಶಾಸಕರನ್ನ ಬಂಧಿಸಿದ್ದೀರಿ ನೀವು, ಶಾಸಕರನ್ನ ಬಂಧಿಸುವಂತಹ ಪ್ರಮೇಯವೇ ಇರಲಿಲ್ಲ ಅನ್ನುವಂಥದ್ದನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳ್ತದೆ. ಅಂದ್ರೆ ಇವತ್ತು ಯಾವುದೇ ಒಂದು ಆರೋಪಿ ಒಂದು ಪ್ರಕರಣ ಆದಂತಹ ಸಂದರ್ಭದೊಳಗೆ ಬಂಧಿಸೋದಕ್ಕೆ ಹಲವಾರು ಪ್ರೊಸೀಜರ್ಸ್ಗಳಿದ್ದಾವೆ ಕಾನೂನಿನ ಪ್ರಕಾರ, ಅವುಗಳನ್ನ ಫಾಲೋ ಮಾಡಬೇಕು. ಇಲ್ಲಿ ಶಾಸಕರನ್ನು ಬಂಧಿಸುವಂತಹ ಪ್ರಮೇಯವೇ ಪ್ರಶ್ನೆ ಇರಲಿಲ್ಲ. ಸದನದೊಳಗೆ ಪೊಲೀಸರು ಆಗಮಿಸೋದಕ್ಕೆ ಅವಕಾಶವೇ ಇಲ್ಲ. ಸ್ಪೀಕರ್ ಅನುಮತಿ ಇಲ್ಲದೆ ಸದನದ ಯಾವುದೇ ಸದಸ್ಯರುಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶಗಳಿಲ್ಲ. ಅವರಿಗಿರುವಂತಹ ಪ್ರಿವಿಲೇಜ್ ಅದು, ಅವರಿಗಿರುವಂತಹ ಒಂದು ಹಕ್ಕು ಬಾಧ್ಯತೆಗಳು ಅದು. ಅದನ್ನ ಉಲ್ಲಂಘಿಸಿ ಅಕ್ರಮವಾಗಿ ನಮ್ಮ ಸರ್ಕಾರ ಇದೆ, ನಮ್ಮ ಕೈಲಿ ಪೊಲೀಸ್ ಇದೆ, ಇಲ್ಲ ಗೃಹ ಇಲಾಖೆ ಇದೆ, ನಾವು ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ರೀತಿ ಒಳಗೆ ಶಾಸಕರ ಮೇಲೆ ಎಫ್ I R ಅನ್ನ ದಾಖಲಿಸಿ ಅವರನ್ನ ಅಕ್ರಮವಾಗಿ ಬಂಧನದಲ್ಲಿಡುವಂತಹ ಪ್ರಯತ್ನ ಏನಾಗಿದೆ, ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಇದನ್ನು ಖಂಡಿಸ್ತಾ ಇದೆ. ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ಕೂಡ ಇದನ್ನು ಖಂಡಿಸಿ ನಿನ್ನೆ ಯಲ್ಲಾಪುರದಲ್ಲಿ ನಮ್ಮ ಪ್ರಮುಖರು ಒಂದು ದೊಡ್ಡ ಪ್ರಮಾಣದೊಳಗೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ಇದರ ಮುಂದುವರೆದ ಭಾಗವಾಗಿ ನಾನು ಇನ್ನೊಂದು ಸ್ವಲ್ಪ ಇದನ್ನು ವಿಶ್ಲೇಷಣೆ ಮಾಡಲೇಬೇಕು. ಕಾಂಗ್ರೆಸ್ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳನ್ನ, ನಾಯಕರುಗಳನ್ನ ಟಾರ್ಗೆಟ್ ಮಾಡಿ, ಯಾಕೆಂತಂದ್ರೆ ಕಾಂಗ್ರೆಸ್ಸಿಗೆ ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಚಟುವಟಿಕೆಯನ್ನ ಮಾಡ್ಲಿಕ್ಕಾಗದೆ ರಾಜ್ಯದಲ್ಲಿರ್ಬೋದು, ಕೇಂದ್ರದಲ್ಲಿರ್ಬೋದು, ಜನರಿಂದ ತಿರಸ್ಕೃತವಾಗಿರುವಂತಹ ಒಂದು ಸಂದರ್ಭ ಇರುವಂತಹ ಸಂದರ್ಭದೊಳಗೆ ಬಿಜೆಪಿಯನ್ನ ನಾವು ಪಕ್ಷವಾಗಿ ಎದುರಿಸೋದಕ್ಕೆ ಸಾಧ್ಯವಿಲ್ಲ. ಇದರ ನಾಯಕರುಗಳ ಮೇಲೆ ನಾವು ಬೇರೆ ಬೇರೆ ರೀತಿಯೊಳಗೆ ನಾವು ಅವರನ್ನ ಎಫ್ I R ಗಳನ್ನ ದಾಖಲಿಸುವಂತದ್ದು, ಅವರಿಗೆ ಕೋರ್ಟ್ ಕೇಸ್ಗಳಲ್ಲಿ ಸಿಲುಕಿಸುವಂತದ್ದು, ಇಂತಹ ಒಂದು ಅನವಶ್ಯಕ ಪ್ರಯ ಅವರ ಚಾರಿತ್ರ್ಯ ಹನನ ಮಾಡುವಂತಹ ಪ್ರಯತ್ನದಿಂದ ಬಿಜೆಪಿ ನಾಯಕರ ಮೇಲೆ ಇವತ್ತು ಆಕ್ರಮಣಗಳನ್ನು ಮಾಡುವಂತಹದ್ದು ನಡೀತಾ ಇದೆ. ಯಡಿಯೂರಪ್ಪನವ್ರ ಮೇಲೆ ಪೋಸ್ಕೋ ಪ್ರಕರಣವನ್ನ ದಾಖಲಿಸಿಕೊಂಡು ಇವರು ಆ ಎಫ್ ಐ ಆರ್ ಮಾಡ್ತಾರೆ ಅಂತಂದ್ರೆ ಇವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ.
ಇನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಅವರು ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಗೋಕರ್ಣದಲ್ಲಿ ಕಾಶಿ ಕಾರಿಡಾರ್ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕೆಂಬ ಉದ್ದೇಶವಿತ್ತು. ಆದರೆ ಕೇಂದ್ರಕ್ಕೆ ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರ ಸಲ್ಲಿಸಿಲ್ಲ. ಇದರಿಂದ ಅತ್ಯಂತ ದೊಡ್ಡ ಯೋಜನೆ ಕೈತಪ್ಪಿದೆ. ಮುಂದಿನ ದಿನಗಳಲ್ಲಾದರೂ ಕೂಡ ಈ ಯೋಜನೆಯನ್ನ ಸೇರಿಸಬೇಕಿದೆ ಎಂದರು. ಇನ್ನು ರಾಜ್ಯದ ಮೂವತ್ತು ಜಿಲ್ಲೆಗಳಿಗೆ ಹವಾಮಾನ ಆಧರಿಸಿ ಬೆಳೆ ವಿಮೆ ಜಾರಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ತಲುಪಲಿಲ್ಲ. ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದರ ಬಗ್ಗೆ ನೋಡಲು ಪುರುಸುತ್ತಿಲ್ಲ ಎಂಬಂತೆ ಕಾಣ್ತಿದೆ. ಜಿಲ್ಲೆಗೆ ಸುಮಾರು ನೂರು ಕೋಟಿ ನೀಡಬೇಕಿದೆ. ಬಾರದಿದ್ರೆ ಕಾನೂನು ಹೋರಾಟವನ್ನ ಬಿಜೆಪಿ ಮಾಡಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅನಂತಮೂರ್ತಿ ಹೆಗಡೆ, ರಮಾಕಾಂತ್ ಭಟ್, ಉಷಾ ಹೆಗಡೆ, ಶ್ರೀರಾಮ ನಾಯಕ್, ರವಿಶೆಟ್ಟಿ, ಆರ್ವಿ ಹೆಗಡೆ ಇನ್ನಿತರರು ಉಪಸ್ಥಿತರಿದ್ದರು.
ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟಿದೆ ಅನ್ನುವಂಥದ್ದು ಇವತ್ತು ಜನರ ಮುಂದಿದೆ. ಸದನದೊಳಗೆ ಏಕಾಏಕಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಾನ್ಯ ಸಚಿವರು ತನ್ನ ಬಗ್ಗೆ ಆಕ್ಷೇಪಾರ್ಹವಾದಂತಹ ಪದವನ್ನು ಬಳಸಿದ್ದಾರೆ ಸಿ ಟಿ ರವಿ ಅವರು ಅನ್ನುವಂತಹ ಆಪಾದನೆಯನ್ನು ಮಾಡ್ತಾರೆ. ಅದರ ಬಗ್ಗೆ ಒಂದಷ್ಟು ಗೊಂದಲಗಳು ಸದನದೊಳಗೆ ಸೃಷ್ಟಿಯಾಗ್ತದೆ. ಆ ಸಂದರ್ಭದೊಳಗೆ ಮಾನ್ಯ ಸಭಾಪತಿಗಳ ಮುಂದೆ ಈ ಪ್ರಕರಣ ಹೋಗ್ತದೆ. ಮಾನ್ಯ ಸಭಾಪತಿಗಳ ಮುಂದೆ ನಡೆದಂತಹ ಸಭಾಪತಿಗಳು ಎಲ್ಲ ವಿಡಿಯೋ ದಾಖಲೆಗಳನ್ನ, ಆಡಿಯೋ ದಾಖಲೆಗಳನ್ನ, ಏನೇನು ಲಭ್ಯ ಇದೆ ಅದನ್ನೆಲ್ಲದನ್ನು ಕೂಡ ಪರಿಶೀಲನೆ ಮಾಡಿ ಆಕ್ಷೇಪಾರ್ಹ ಪದಗಳನ್ನು ಸಿ ಟಿ ರವಿ ಬಳಸಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಆ ದಾಖಲೆಗಳು ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಹಾಗೆಯೇ ಮಾನ್ಯ ಎಚ್ ಕೆ ಪಾಟೀಲ್ ರವರು ಸಚಿವರು, ಅವರೆಲ್ಲ ಸೇರಿ, ಪೊನ್ನಣ್ಣ ಅವರು ಅವರೆಲ್ಲ ಸೇರಿ ಹಕ್ಕು ಬಾಧ್ಯತಾ ಸಮಿತಿಯ ಮುಂದೆ ಇದನ್ನು ಒಪ್ಪಿಸ್ತಾರೆ. ಆ ಸಂದರ್ಭದೊಳಗೆ ಸ್ಪೀಕರ್ ಅವರು ನಿಮ್ಮ ನಿಮ್ಮ ಮನಸ್ಥಿತಿಗೆ, ಮನಸ್ಸಾಕ್ಷಿಗೆ ಅನುಗುಣವಾಗಿ ಈ ವಿಚಾರವನ್ನ ನೋಡ್ಕೊಳ್ಳಿ ಅನ್ನುವಂತಹ ಒಂದು ರೂಲಿಂಗ್ ಅನ್ನ ಕೊಟ್ಟು ಸ್ಪೀಕರ್ ಅವರು ಈ ಪ್ರಕರಣವನ್ನು ಒಂದು ಹಂತದಲ್ಲಿ ಮುಗಿಸ್ತಾರೆ. ಆದ್ರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅವರ ಪ್ರಮುಖವಾದಂತಹ ಅಜೆಂಡಾ ಇವತ್ತು ಇರುವಂತಹದ್ದು ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳ ಮೇಲೆ, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಮೇಲೆ ವೈಯಕ್ತಿಕವಾಗಿ ಅವರ ತೇಜೋವಧೆಯನ್ನು ಮಾಡುವಂತಹ, ಅವರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸುವಂತಹ ಷಡ್ಯಂತ್ರ ಇವತ್ತು ರಾಜ್ಯ ಕಾಂಗ್ರೆಸ್ ಮಾಡ್ತಾ ಇದೆ. ಇದಕ್ಕೆ ನಾನು ಒಂದು ಎರಡು ಮೂರು ಉದಾಹರಣೆಗಳನ್ನು ಉಲ್ಲೇಖ ಮಾಡೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಇಲ್ಲ ಸಲ್ಲದ ಒಂದು ಪೋಸ್ಕೋ ಆರೋಪವನ್ನ, ಪ್ರಕರಣವನ್ನ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರೇರಣೆಯಿಂದ ದಾಖಲಿಸಿರುವಂತಹದ್ದು ಇವತ್ತು ಹೈಕೋರ್ಟ್ನೊಳಗೆ ಅದಕ್ಕೆ ಸ್ಟೇ ಆಗಿರುವಂತಹದ್ದು ನಮ್ಮ ಮುಂದೆ ಇದೆ. ಅದರ ನಂತರದೊಳಗೆ ಮುನಿರತ್ನ ಪ್ರಕರಣದೊಳಗೆ ಯಾವ ರೀತಿಯಾಗಿ ನಡ್ಕೊಂತು ಅನ್ನುವಂತಹದ್ದು ನಮ್ಮ ಮುಂದೆ ಇದೆ. ಅದರ ನಂತರದೊಳಗೆ ಇವತ್ತು ಸಿ ಟಿ ರವಿ ಅವರ ವಿರುದ್ಧ ಯಾವುದೇ ಆಕ್ಷೇಪಾರ್ಹ ಪದಗಳನ್ನ ಮಾತನಾಡಲಿಲ್ಲ ಅನ್ನುವಂಥದ್ದು ರುಜುವಾತಾಗಿರುವಂತಹ ಸಂದರ್ಭದೊಳಗೆ ಕನ್ನಡ ಶ್ರದ್ಧಾಂಜಲಿಯನ್ನ ಸಲ್ಲಿಸೋದಕ್ಕೆ ಬಯಸುತ್ತೆ. ಮಾಧ್ಯಮದ ಈ ಒಂದು ಮಾಧ್ಯಮ ಗೋಷ್ಠಿಯನ್ನ ಆರಂಭಿಸ್ತಾ ನಾನಿವತ್ತು ಮೂರು ಅಂಶಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೇನೆ. ದೆಹಲಿಯ ಸಂಸತ್ ಆವರಣದಿಂದ ಪ್ರಾರಂಭವಾಗಿರುವಂತಹ ರಾಜಕೀಯ ವಿದ್ಯಮಾನ ಇವತ್ತು ಉತ್ತರ ಕನ್ನಡ ಜಿಲ್ಲೆಯವರೆಗೆ ಯಾವ ರೀತಿ ಒಳಗೆ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯ ಪರಿಸ್ಥಿತಿ ಕರ್ನಾಟಕ ರಾಜ್ಯದೊಳಗೆ ನಿರ್ಮಾಣ ಆಗಿರುವಂತಹದ್ದನ್ನ ಉತ್ತರ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ರಕ್ಷಕರು ತಾವು ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ರಾಜ್ಯದೊಳಗೆ ಸಂವಿಧಾನವನ್ನ ಮೀರಿ ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿ ಇದೆ ಅನ್ನುವಂತಹ ರೀತಿ ಒಳಗೆ ಇವತ್ತು ಎಲ್ಲ ಹಂತಗಳಲ್ಲಿ ನಡ್ಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮೊನ್ನೆ ವಿಡಿಯೋಗಳು ಇವತ್ತು ಯೂಟ್ಯೂಬ್ ನಲ್ಲಿ ಲಭ್ಯ ಇದೆ, ಎಲ್ಲರಿಗೂ ಕೂಡ ಇದು ಎದುರ ಎದುರಿನಲ್ಲಿ ಇರುವಂತಹದ್ದು. ಅದರ ಬಗ್ಗೆ ಮರುದಿವಸ ಪ್ರತಿಭಟನೆ ನಡೆದಂತಹ ಸಂದರ್ಭದೊಳಗೆ ವಿರೋಧ ಪಕ್ಷದ ಗೌರವಾನ್ವಿತ ನಾಯಕರು ಅನ್ಸ್ಕೊಳ್ಳುವಂತಹ ರಾಹುಲ್ ಗಾಂಧಿ ಅವರು ಸಂಸದರನ್ನ, ವಯಸ್ಸಾದಂತಹ ಮಾಜಿ ಸಚಿವರ ಸಂಸದರನ್ನ ನೂಕಾಟ ಮಾಡಿ ಅವರು ಕೆಳಗೆ ಬಿದ್ದು ಗಾಯಗೊಳ್ಳುವಂತೆ ಮಾಡಿದ್ರಲ್ಲ, ಇದರ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ತಾರೆ? ಅಂದ್ರೆ ಇವತ್ತು ಕಾಂಗ್ರೆಸ್ ಈ ಹತಾಶ ಮನೋಸ್ಥಿತಿಯನ್ನ ತೋರಿಸೋದ್ರ ಮುಖಾಂತರವಾಗಿ, ಅಂದ್ರೆ ಸಂವಿಧಾನ ಸಂವಿಧಾನದ ರಕ್ಷಕರು ಅಂತ ಹೇಳ್ಕೊಳ್ಳುವಂತದ್ರ ಮುಖಾಂತರವಾಗಿ ಅನವಶ್ಯಕವಾಗಿ ಅಂಬೇಡ್ಕರ್ ವಿಷಯವನ್ನ ಈ ವಿಷಯಕ್ಕೆ ಎಳತಂದು ಇವತ್ತು ಸದನ ಸರಿಯಾಗಿ ನಡೆದೇ ನಡಿಲಿಕ್ಕೆ ಅವಕಾಶ ಆಗದೆ ಇರುವಂತಹ ರೀತಿ ಒಳಗೆ ದೊಡ್ಡ ಪ್ರಮಾಣದೊಳಗೆ ಪಾರ್ಲಿಮೆಂಟಿನ ಜನರ ಸಮಸ್ಯೆಗಳ ಬಗ್ಗೆ ಚರ್ಚಿಸಬೇಕಾದಂತಹ ವಿರೋಧ ಪಕ್ಷಗಳು ಇವತ್ತು ಅಲ್ಲಿ ಸರ್ಕ ಒಂದು ಅಧಿವೇಶನ ಯಶಸ್ವಿಯಾಗಿ ನಡೆಯೋದಕ್ಕೆ ಬಿಡದೇ ಇರುವಂತಹ ರೀತಿ ಒಳಗೆ ನಡ್ಕೊಳ್ತಾ ಇರುವಂತಹದ್ದನ್ನು ನೋಡಿದ್ರೆ ಕಾಂಗ್ರೆಸ್ ಇವತ್ತು ಈ ರಾಷ್ಟ್ರವನ್ನ, ಈ ರಾಜ್ಯವನ್ನ, ಜನರನ್ನ ಯಾವ ನರಕಕ್ಕೆ ನೂಕಬೇಕು ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗ್ತದೆ. ಅಂದ್ರೆ ಆ ಒಂದು ಪಾರ್ಲಿಮೆಂಟ್ನೊಳಗೆ ಇವತ್ತು ಪೊಲೀಸ್ ಕಂಪ್ಲೇಂಟ್ ಏನಾಗಿರುವಂತಹ ಘಟನೆಯ ಪಾರ್ಲಿಮೆಂಟಿನ ಹೊರಗಡೆಯಲ್ಲಿ ಆಗಿರುವಂತಹ ಘಟನೆಯ ಬಗ್ಗೆ ರಾಹುಲ್ ಗಾಂಧಿ ಅವರ ಮೇಲೆ ಏನು ಎಫ್ ಐ ಆರ್ ಇವತ್ತು ರಿಜಿಸ್ಟರ್ ಆಗಿದೆ, ಈ ವಿಚಾರವನ್ನ ಮುಚ್ಚಬೇಕು ಅನ್ನುವಂತಹ ಕಾರಣಕ್ಕಾಗಿ, ಜೊತೆಗೆ ರಾಜ್ಯದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬೆಳಕಿಗೆ ಬಂದಿರುವಂತಹ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಒಪ್ಪಿನ ಗಲಾಟೆಗಳು, ಜೊತೆಗೆ ಇವತ್ತು ಜನರಿಗೆ ಯಾವುದೇ ಒಂದು ಅಭಿವೃದ್ಧಿಯ ಚಟುವಟಿಕೆಯನ್ನ ಮಾಡದೇ ಇರುವಂತಹ ಕಾಂಗ್ರೆಸ್ ತನ್ನ ವೈಫಲ್ಯವನ್ನು ಮುಚ್ಚಿಕೊಂಡು ಒಂದು ಬಿಜೆಪಿಯ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕೋದ್ರ ಮುಖಾಂತರವಾಗಿ, ಸುಳ್ಳು ಸುದ್ದಿಗಳನ್ನ ಸೆನ್ಸೇಷನ್ ಕ್ರಿಯೇಟ್ ಮಾಡುವಂತಹದ್ರ ಮುಖಾಂತರವಾಗಿ ಜನರ ಗಮನವನ್ನ ಬೇರೆಡೆಗೆ ಸೆಳೆಯುವಂತಹ ಪ್ರಯತ್ನ ಈ ಮೊನ್ನಿನ ಘಟನೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ಅತ್ಯಂತ ಬಲವಾಗಿ ಖಂಡಿಸ್ತದೆ. ನಿನ್ನೆ ಹೈಕೋರ್ಟು ತಾತ್ಕಾಲಿಕವಾಗಿ ಸಿ ಟಿ ರವಿ ಅವರಿಗೆ ಜಾಮೀನನ್ನ ನೀಡಿ ಬಿಡುಗಡೆಯನ್ನ ಮಾಡಿದೆ. ಮುಂದಿನ ದಿವಸದಲ್ಲಿ ಅದರ ವಿಚಾರಣೆಗಳು ನಡೀತಾವೆ. ಈ ಇದು ಒಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಆಗುವಂತಹ ಪ್ರಕರಣ ಇದು. ಯಾಕೆ ಅಂತಂದ್ರೆ ಹಿಂದೆ ಪತ್ರಕರ್ತರಾದಂತಹ ಅರವಿಂದ್ ಅರ್ಣಬ್ ಗೋಸ್ವಾಮಿ ಅವರನ್ನ ಬಂಧಿಸಿದಂತಹ ಸಂದರ್ಭದೊಳಗೆ ಒಂದು ರೂಲಿಂಗ್ ಆಗಿದೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅನ್ನ ಕೊಟ್ಟಿತ್ತು. ಈಗ ಅದೇ ಪ್ರಕರಣ ಕರ್ನಾಟಕದೊಳಗೆ ಒಂದು ಹೊಸ ರೂಪದೊಳಗೆ ಬರ್ತಾ ಇದೆ. ಇದು ಒಂದು ಸಂವಿಧಾನಿಕವಾದಂತಹ ತೀರ್ಮಾನ, ಐತಿಹಾಸಿಕವಾದಂತಹ ತೀರ್ಮಾನ ಆಗ್ಲಿಕ್ಕಿದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ವಿಷಯ ಏನಿದೆ ಅಂತ, ಬಂಧಿಸೋದಕ್ಕೆ ಅಥವಾ ಅವರು ಹೇಳಿರುವಂತಹ ವಿಚಾರಗಳ ಬಗ್ಗೆ ಎಫ್ ಐ ಆರ್ ದಾಖಲಿಕ್ಕೆ ದಾಖಲಿಸ್ಲಿಕ್ಕೆ ಅವಕಾಶ ಇಲ್ಲ. ಇದು ಒಂದ್ ಸಾವಿರದ ಆರ್ನೂರನೇ ಇಸ್ವಿ ಒಳಗೆ ಬ್ರಿಟಿಷ್ ವ್ಯವಸ್ಥೆ ಒಳಗೆ ಏನು ಪಾರ್ಲಿಮೆಂಟರಿ ಸಿಸ್ಟಮ್ ಇತ್ತು, ಅದರನ್ನ ನಾವು ಎರವಲು ಪಡೆದು ನಮಗೆ ಬೇಕಾದ ರೀತಿ ಒಳಗೆ ನಾವು ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನದಲ್ಲಿ ಅಳವಡಿಸಿರುವಂತಹದ್ದು. ಸದನ ಒಂದು ಸಲ ಪ್ರಾರಂಭ ಆಯ್ತು ಅಂತಂದ್ರೆ ಸದನ ಅನಿರ್ದಿಷ್ಟ ಕಾಲದವರೆಗೆ ಮುಕ್ತಾಯವಾಗಿದೆ ಅಂತ ಸ್ಪೀಕರ್ ಘೋಷಣೆ ಮಾಡುವವರೆಗೂ ಕೂಡ ಸಂಪೂರ್ಣವಾಗಿ ಸದನದ ಕಸ್ಟೋಡಿಯನ್ನು ಅದರ ಸಂಪೂರ್ಣವಾದಂತಹ ಉಸ್ತುವಾರಿ ಸ್ಪೀಕರ್ ಅವರು ಇರ್ತಾರೆ. ಸ್ಪೀಕರ್ ಅವರ ಅನುಮತಿ ಇಲ್ಲದೆ ಯಾವುದೇ ವಿಚಾರ ಇದ್ರೂ ಕೂಡ ನಾವು ತಕರಾರನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ತಕರಾರು ಸಲ್ಲಿಸೋದಾದ್ರೂ ಸ್ಪೀಕರ್ಗೆ ತಕರಾರನ್ನು ಸಲ್ಲಿಸಬೇಕು. ಅದಕ್ಕೆ ಒಂದು ಶಿಸ್ತು ಸಮಿತಿ ಅಂತ ಅಲ್ಲಿರ್ತದೆ, ಅಲ್ಲಿ ವಿಚಾರಣೆಯನ್ನು ಮಾಡ್ತಾರೆ, ಅದರ ತೀರ್ಮಾನ ಏನು ಅನ್ನುವಂತಹದ್ದನ್ನ ತೆಗೆದುಕೊಳ್ತಾರೆ. ಇವತ್ತು ಸಿ ಟಿ ರವಿಯವರ ವ್ಯಕ್ತಿತ್ವದ ಬಗ್ಗೆ ಮಸಿ ಬಳಿಯುವಂತಹ ಏನು ಒಂದು ಅಪಪ್ರಚಾರದ ಕೃತ್ಯ ನಡೀತಾ ಇದೆ. ನಾನು ಒಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಬಯಸ್ತೇನೆ ತಮ್ಮ ಮುಖಾಂತರ. ಅಧಿವೇಶನದೊಳಗೆ ಇದೆಲ್ಲ ಘಟನೆಗಳು ನಡೀತಾವೆ. ತಕ್ಷಣದೊಳಗೆ ಒಂದು ತಾಸಿನಲ್ಲಿ ಪಿ ಎಗಳು ಅಂತ ಹೇಳ್ಕೊಂಡಿರುವಂತಹ ಶಾಸಕರ ಪಿ ಎಗಳು, ಸಚಿವರ ಪಿ ಎಗಳು, ಇನ್ನಿತರ ಒಂದಷ್ಟು ಪ್ರಮುಖರು ಸದನದೊಳಗೆ ಬಂದು ಸಿ ಟಿ ರವಿ ಅವರ ಮೇಲೆ, ಒಬ್ಬ ಶಾಸಕನ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಕಾನೂನಿನ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಅಂತ.
ಒಬ್ಬ ಸ ವಿಧಾನ ಪರಿಷತ್ತಿನ ಸದಸ್ಯನನ್ನ ಪೊಲೀಸರು ಅರೆಸ್ಟ್ ಮಾಡಿಕೊಂಡು ಒಬ್ಬ ಟೆರರಿಸ್ಟ್ ಅನ್ನ ಅರೆಸ್ಟ್ ಮಾಡದ ರೀತಿ ಒಳಗೆ ನಡ್ಕೊಳ್ತಾರೆ ಅಂತಂದ್ರೆ ನಮ್ಮ ರಾಜ್ಯದ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ನವರಿಗೆ ಜಾಣ ಕಿವುಡುಗಳು ಜಾಸ್ತಿ ಆಗಿದೆ ಇತ್ತೀಚಿನ ದಿವಸದಲ್ಲಿ. ಅಧಿವೇಶನದ ಅಂದ್ರೆ ಬೆಂಗಳೂರಿನ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಕೂಗದಂತದ್ದು ಇಲ್ಲ, ನಮ್ಗೆ ಕೇಳಲೇ ಇಲ್ಲ ಅಂತ, ಹಾಗೆ ಹೇಳಲಿಲ್ಲ ಅಂತ ಸಮರ್ಥನೆ ಮಾಡಿಕೊಳ್ಳುವಂತಹ ಕಾಂಗ್ರೆಸ್ಸಿಗರಿಗೆ ಸುವರ್ಣಸೌಧದಲ್ಲಿ ಬೆಳಗಾವದಲ್ಲಿ ಬಂದ ಕೂಡ್ಲೇನೆ ಯಾರೋ ಸಣ್ಣ ಪಿಸು ಮಾತಿನಲ್ಲಿ ಹೇಳಿದ್ದಾರೆ, ಅದನ್ನು ನಾನು ಹತ್ತು ಸಲ ಕೇಳಿದ್ದೇನೆ, ಹನ್ನೆರಡು ಸಲ ಕೇಳಿದ್ದೇನೆ, ಹದಿನಾರು ಸಲ ಕೇಳಿದ್ದೇನೆ ಹೇಳುವಂತದ್ದು ಬಹಳ ಬಹುಶಃ ಗೋಲ್ ಗುಂಬಜ್ ಹತ್ರ ಆಗೋದಕ್ಕೆ ಅವ್ರ ಕಿವಿ ಒಳಗೆ ಅದು ಪ್ರತಿನಿಧ ಹಿಂಗೆ ಪ್ರತಿಧ್ವನಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಸಿ ಟಿ ರವಿ ಅವರು ಯಾವುದೇ ಆಕ್ಷೇಪಾರ್ಹ ಪದ ಬಳಸಲಿಲ್ಲ ಅನ್ನುವಂತಹದ್ದು ಸಾಬೀತಾಗಿರುವಂತಹದ್ದು. ಯಾಕೆಂತಂದ್ರೆ ಸ್ಪೀಕರ್ ಅವರು ಅದನ್ನು ಕೂಲಂಕುಷವಾಗಿ ನೋಡಿ ಹೊರಟ್ಟಿಯವರು ಅದನ್ನ ಹೇಳಿದ್ದಾರೆ. ಅದರ ಮುಂದೆ ನಡೆದಂತಹ ಘಟನೆ ಇವತ್ತು ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಅತ್ಯಂತ ಗೌರವಪೂರ್ವಕವಾಗಿ ಹೇಳೋದಕ್ಕೆ ಬಯಸ್ಕೊಂಡು, ಹಿಂದಿನ ಆರೋಗ್ಯ ಸಚಿವರಾಗಿದ್ದಂತಹ ಸುಧಾಕರ್ ಅವ್ರ ಮೇಲೆ, ಇವತ್ತು ಸಂಸದರಾಗಿದ್ದಾರೆ, ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸುವಂತಹ ಒಂದು ಪ್ರಯತ್ನ ಇವತ್ತು ನಡೀತಾ ಇದೆ. ಒಂದೂವರೆ ವರ್ಷದ ನಂತರ ಇವತ್ತಿನವರೆಗೆ ಏನ್ ಮಾಡ್ತಾ ಇದ್ರು? ಅಕ್ರಮ ಆಗಿದ್ದಿದ್ರೆ ತನಿಖೆಯನ್ನು ಮಾಡಿ ಕ್ರಮ ಕೈಗೊಳ್ಳಿ. ಆದ್ರೆ ರಾಜಕೀಯಕ್ಕಾಗಿ ಯಾಕೆ ಇದನ್ನು ಬಳಸ್ಕೊಳ್ತಾ ಇದ್ದೀರಿ? ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ನಮ್ಮ ಗೌರವಾನ್ವಿತ ಶಾಸಕರಾದಂತಹ ಮೊನ್ನೆ ಉತ್ತರ ಕನ್ನಡ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತನಾಡುವಂತಹ ಸಂದರ್ಭದೊಳಗೆ ನಮ್ಮ ಮಾನ್ಯ ಕುಮಟಾದ ಶಾಸಕರಾದಂತಹ ದಿನಕರ್ ಶೆಟ್ಟಿ ಅವರು ಅದ್ಭುತವಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೆದ್ರು. ಬಹುಶಃ ನಮ್ಮ ಕಾಂಗ್ರೆಸ್ಸಿನ ಸಚಿವರು ಮತ್ತೆ ಶಾಸಕರುಗಳಿಗೆ ವಿಶೇಷವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಕಾಣಿಸುತ್ತೆ, ಅಥವಾ ಇದೆಲ್ಲ ಸಮ ಯಾವುದೇ ಸಮಸ್ಯೆ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿರ್ಬೋದು. ದಿನಕರ್ ಶೆಟ್ಟಿ ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿನ್ನೆಲೆ ಅದು ಯಾಕೆ ಆಗಬೇಕು ಅನ್ನುವಂಥದ್ರ ಬಗ್ಗೆ, ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ಮೂರ್ನಾಲ್ಕು ಪ್ರಮುಖವಾದಂತಹ ವಿಚಾರಗಳನ್ನ ಅತ್ಯಂತ ಗಂಭೀರವಾಗಿ ಚರ್ಚೆ ಮಾಡಿರೋದನ್ನ ನಾನು ಅಭಿನಂದಿಸ್ತೇನೆ. ಇಂಥ ಸಂದರ್ಭದೊಳಗೆ ಮಾನ್ಯ ದಿನಕರ್ ಶೆಟ್ಟಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಿ ಅವರ ವೈಯಕ್ತಿಕವಾದಂತಹ ಚಾರಿತ್ರ್ಯ ಹನನ ಮಾಡುವಂತಹ ಒಂದು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ. ಯಾಕೆಂತಂದ್ರೆ ಮೂರು ಬಾರಿ ಶಾಸಕರಾಗಿರುವಂತಹ ದಿನಕರ್ ಶೆಟ್ಟಿ ಅವರು ಸಾಮಾಜಿಕವಾಗಿ ಮತ್ತು ಒಂದು ಅತ್ಯಂತ ಗೌರವಯುತವಾದಂತಹ ನಡವಳಿಕೆಯನ್ನ ಇಟ್ಟುಕೊಂಡು ಬಂದಂತವ್ರು. ಅಂತವರನ್ನ ಇವತ್ತು ಒಂದು ಷಡ್ಯಂತ್ರ ಮಾಡಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂತಹ ಒಂದು ಷಡ್ಯಂತ್ರ ನಡೀತಾ ಇದೆ. ಇದೇ ರೀತಿ ಒಳಗೆ ನಿನ್ನೆ ಸಿ ಟಿ ರವಿ ಅವರ ಮೇಲೆ ಆಗಿರುವಂತಹದ್ದು ಕೂಡ.